ಬ್ರೇಕ್ ಆಗ್ತೀರಾ ಅಂತ ಸರ್ ಸದನದಲ್ಲಿ ಚರ್ಚೆ
ಅದು ನಾನು, see, I don't want to interfere at anything. ನನಗೆ ಅವ್ರು ಯಾರು ಪೊಲೀಸವ್ರು ಮಾಡ್ತವ್ರೆ ಅನ್ನೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ನಾನು ತಲೆ ಕೆಡ್ಸ್ಕೊಳಕ್ ಹೋಗುದಿಲ್ಲ. ಹೋಮ್ ಮಿನಿಸ್ಟರ್ ಇದ್ದಾರೆ, they will deal with it. ಕಾನೂನು ಬ್ರೇಕ್ ಹಾಕೋದು ನಾನಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅವರೇ ತೀರ್ಮಾನ ಮಾಡಬೇಕು. ಬಟ್ ನಾವು every day we are also try to get our information from our own source, that's all. ನನಗೆ ನಾ ಪೊಲೀಸವ್ರ ಹತ್ರ ಏನು ಮಾತಾಡ್ಬೇಕಿಲ್ಲ.
ಅಲ್ಲ, ಷಡ್ಯಂತ್ರ ಅಂತ ಹೇಳ್ತಾ ಇದ್ರು ಸರ್.
ಅಲ್ಲಿ ನೂರಾರು ಜನ ಇದಾರಲ್ಲ, ಬೆಳಗ್ಗೆ ಸಾಯಂಕಾಲ ಹಿಂದೆ ಹೋಯ್ತಾ ಇರೋರು ಇದಾರಲ್ಲ, ನೀವು ಟಿವಿಯವರು ಇದ್ದೀರಲ್ಲ, ಫಾರಿನ್ ಟಿವಿನೂ ಬಂದಿದೆ, ಇಂಡಿಯಾ ಟಿವಿನೂ ಬಂದಿದೆ, ಕೇರಳ ಟಿವಿನೂ ಬಂದಿದೆ, ಎಲ್ಲ ಟಿವಿನೂ ಬಂದಿದೆ. ನೀವೇನು ಮಾಹಿತಿ ಕೊಡ್ತಾ ಇದ್ರೆ ಅದು ನಾವು ನೋಡ್ಕೊಳ್ತಾ ಇದ್ವಿ. ನಾವು
ಮೊಬೈಲ್ ಬರ್ತೀನಿ ನೋಡಿ.
ಚಂದ್ರಶೇಖರ ಸ್ವಾಮೀಜಿಯವರು ನಮ್ಮ ಸಮಾಜದ ಒಬ್ಬ ಹಿರಿಯ ಸ್ವಾಮಿಗಳು. ಒಬ್ಬ ಬಹಳ ತಾಳ್ಮೆಯಿಂದ ಅವರದೇ ಆದಂತಹ ರೀತಿಯಲ್ಲಿ ಧಾರ್ಮಿಕವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ರು.
ಸ್ವಲ್ಪ ಡೌನ್ ಮಾಡೋ ಮೊಬೈಲ್ ಹಿಂದೆ ಬರ್ಲಿ, ಫ್ರೇಮಲ್ಲಿ ಇದೆ.
ನಾನು ಹೋಗ್ತಾ ಇದ್ದೀನಿ ಅವರ ಅಂತ್ಯಕ್ರಿಯೆಗೆ ಗೌರವನ ಸಲ್ಲಿಸಕ್ಕೆ ನಾನು ಹೋಗ್ತಾ ಇದ್ದೀನಿ.
ಸ್ವಲ್ಪ ಡೌನ್ ಇಕ್ಕೊಳ್ಳಿ, ಇನ್ನೂ ಸ್ವಲ್ಪ ಡೌನು.
ಎಲ್ಲ ಬಹಳ ಭಕ್ತಾದಿಗಳೆಲ್ಲ ಇದ್ದಾರೆ. ಕೆಲವು ವರ್ಷದಿಂದ ಆಯ್ತು, ಒಂದು 25 ವರ್ಷದಿಂದ ಅವರ ಮಠ ಸ್ಥಾಪನೆ ಆಯ್ತು. ಈಗ ಒಬ್ಬರು ಯುವಕರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ಸಾಕಷ್ಟು
ಅವರು ತಾವು ಮಾಡಿದ್ರು, ತಾವು ಸಿಎಂ
ಸಾಕಷ್ಟು ಬಾರಿ ನಿಮಗೆ ಆಶೀರ್ವಾದ ಮಾಡಿದ್ರು ಸರ್
ಖಂಡಿತ
ಆಗ್ಬೇಕು ಅಂತ ಕೂಡ
ವೇದಿಕೆ ಮೇಲೇನೆ.
ಖಂಡಿತ ಖಂಡಿತ ನನಗೆ ಆಶೀರ್ವಾದ ಮಾಡಿದ್ರು.
ಸಾಕಷ್ಟು ಬಾರಿ ಹೇಳಿದ್ರು.
ನಿರ್ಮಲ ಮನಸ್ಸಿನಿಂದ ಅವ್ರು ಆಶೀರ್ವಾದ ಮಾಡಿದ್ರು. ಅವ್ರ ಬಗ್ಗೆ ನಮಗೆಲ್ಲ ಬಹಳ ಅಪಾರವಾದಂಥ ಗೌರವ, ಅನುಕಂಪ ಇದೆ. ನಾನು
ಸರ್, ಈಗ ಬಿಜೆಪಿ ಅವರು ಇಲ್ಲಿಂದ ಧರ್ಮಸ್ಥಳ ಹೋಗಿದ್ದಾರೆ, ಧರ್ಮಸ್ಥಳ ಪೂಜೋದ್ಯ ನಡೀತಿದೆ
ಚಲೋ ಮಾಡು.
ನೋಡ್ರಿ, ಬಿಜೆಪಿಯವರು ಏನು ಮಾತಾಡ್ಲಿಲ್ಲ.
ಅನ್ನುವಂತಹದ್ದು.